ನಮ್ಮ ಮನೆಯ ಸಮೀಪ ಗಣೇಶನನ್ನು ಕೂರಿಸಿದ್ದ ಕಾರಣ ಸ್ಪೀಕರ್ನ ಸೌಂಡ್ ಜಾಸ್ತಿ ಇತ್ತು, ರೆಕಾರ್ಡಿಂಗ್ ಮಾಡೋಕ್ಕಾಗಲಿಲ್ಲ. ಆದರೆ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ನನಗೆ ಸದಾ ಇರಲಿ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ 15 ಸೋಮವಾರ ಆಗುತ್ತೆ. ಅಷ್ಟಮಿ ಬೆಳಗ್ಗೆ 6:22 ಇದೆ. ಉಪರಿ ನವಮಿ ಇದೆ. ಆ ನಂತರ ಇಂದಿನ ನಕ್ಷತ್ರ ಮೃಗಶಿರ ನಕ್ಷತ್ರ 11:36 ಇದೆ. ಆ ನಂತರ ಆರ್ದ್ರ ನಕ್ಷತ್ರ ಆರಂಭ ಆಗುತ್ತೆ. ಸಿದ್ಧಯೋಗ ಮತ್ತು ಕೌಲವ ಕರಣ ಇದೆ. ಇಂದು ಒಳ್ಳೆಯ ದಿನ, ಯಾವುದೇ ಒಂದು ತೊಂದರೆ ಇಲ್ಲ. ಈ ವ್ಯತಿಪಾತ ಮಹಾಲಯ ಅಂತ ಕರಿತೀವಿ. ಹಾಗೆ ಇದನ್ನು ಈ ದಿನವನ್ನು ನಾವು ಬೆಳಗ್ಗೆನೇ ನವಮಿ ಇರೋದ್ರಿಂದ ಅವಿಧವಾ ನವಮಿ ಅಂತ ಕರಿತೀವಿ. ಆದ್ದರಿಂದ ಇನ್ನು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಹೊಸದಾಗಿ ಆರಂಭ ಮಾಡಬಾರ್ದು. ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸಿದರೆ ಯಾವುದೇ ರೀತಿಯ ತೊಂದರೆ ಎದುರಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಖಂಡಿತವಾಗಲೂ ಸಿಗುತ್ತೆ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ ಬೆಳಗ್ಗೆ 7:43 ಆರಂಭ ಆಗಿ 9:15 ಇರುತ್ತೆ. ಯಾವುದೇ ಪೂಜೆ ಪುನಸ್ಕಾರವನ್ನು ಮಾಡ್ಬೋದು. ಅದಕ್ಕೆ ಯಾವುದೇ ಗ್ರಂಥಗಳಲ್ಲಿ ಈ ನಿಯಮವನ್ನು ರೂಪಿಸಿಲ್ಲ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 10:46 ಆರಂಭ ಆಗಿ 12:18 ಮುಗಿಯುತ್ತೆ. ಈ ಕಾಲದಲ್ಲಿ ಪ್ರತಿನಿತ್ಯ ನಾನು ಹೇಳ್ತಾನೆ ಇರ್ತೀನಿ, ಹೊಸ ವಾಹನವನ್ನು ಕೊಳ್ಳಬಾರ್ದು, ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇನ್ನು ಈ ಮುಖ್ಯವಾಗಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಹೊರಗಡೆಯಿಂದ ವಾಪಸ್ ಮನೆಗೆ ಬರ್ಬೋದು, ಅದರಲ್ಲಿ ಯಾವುದೇ ಒಂದು ದೋಷ ಇಲ್ಲ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿಯವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗೂ ಸಹಾಯ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಅಪೂರ್ಣಗೊಳಿಸಿದ್ದರೆ, ಅಂದರೆ ಇವಾಗ ಸಾಮಾನ್ಯವಾಗಿ ಹೇಳಬೇಕು ಅಂದರೆ ಬಾಕಿ ಉಳಿದ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಪೂರ್ಣಗೊಳಿಸ್ತಾರೆ. ಹಾಗೆ ಅವರ ನಿರೀಕ್ಷೆಗೆ ತಕ್ಕಂತೆ ಯಶಸ್ಸನ್ನು ಸಹ ಗಳಿಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದ ಹಿರಿಯರ ಒಂದು ಸಹಕಾರ ದೊರೆಯುತ್ತೆ, ಹಾಗೆ ಎಲ್ಲರ ಮಾರ್ಗದರ್ಶನ ದೊರೆಯುತ್ತೆ ಅದು.
ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಇವರ ಸಹೋದ್ಯೋಗಿಗಳ ಒಂದು ಒಳ್ಳೆಯತನದಿಂದ ಅಥವಾ ಸಹಕಾರದ ಮನೋಭಾವನೆಯಿಂದ ಇವರ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತೆ. ಕುಟುಂಬದಲ್ಲಿ ಮನೆತನಕ್ಕೆ ಸಂಬಂಧಪಟ್ಟಂತಹ ದೊಡ್ಡ ಧಾರ್ಮಿಕ ವಿಧಿಯನ್ನು ಮಾಡೋದರಲ್ಲಿ ಯಶಸ್ವಿಯನ್ನು ಗಳಿಸ್ತಾರೆ. ಉತ್ತಮ ಆದಾಯ ಇರುತ್ತೆ. ಆದಾಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ಏನಪ್ಪ ಆಗುತ್ತೆ ಅಂದರೆ ಖರ್ಚು ವೆಚ್ಚಗಳು ಸಹ ಅದೇ ರೀತಿ ಇರುತ್ತೆ. ಅದರಲ್ಲೂ ಒಳ್ಳೆಯ ಕೆಲಸಗಳಿಗೆ ಖರ್ಚನ್ನು ಮಾಡ್ತಾರೆ. ಮನೆಗೆ ಸಂಬಂಧಪಟ್ಟಂತೆ ಹೊಸ ವಸ್ತುಗಳನ್ನು ತಗೊಬೋದು. ಮನೆಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳನ್ನು ಅಂದರೆ ಕೆಲವೊಂದು ವಿಶೇಷವಾದಂತಹ ಸಮಾರಂಭಗಳನ್ನು ಮಾಡೋದು, ಇಂಥವಕ್ಕೆ ಹಣ ಖರ್ಚಾಗುವ ಒಂದು ಸಾಧ್ಯತೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಇದರಲ್ಲಿ ಇವರು ಇವತ್ತು ಬೇರೆಯವರ ಮಾತನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತಾರೆ, ಅದು ಒಳ್ಳೆಯದು. ಆದರೆ ಬೇರೆಯವರ ಮಾತಿನಂತೆ ಅಥವಾ ಬೇರೆಯವರ ಮಾತನ್ನು ಕಾರ್ಯರೂಪಕ್ಕೆ ತರೋದಕ್ಕಿಂತ ಮುಂಚೆ ಅದರ ಸಾಧಕ ಬಾಧಕಗಳ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕು. ಇಲ್ಲವರೆ ಇವರ ತಪ್ಪಿಗೆ ಇವರೇ ಕಷ್ಟಕ್ಕೆ ಸಿಲುಕುವ ಒಂದು ಸಂಭವ ಕಂಡುಬರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಸ್ವಂತ ಮನಸ್ಸಿಗೆ, ನಿಮ್ಮ ಸ್ವಂತ ಪ್ರತಿಭೆಗೆ ಗಮನವನ್ನು ನೀಡಿ. ಅದರಿಂದ ನಿಮಗೆ ಖಂಡಿತವಾಗ್ಲೂ ಇವತ್ತು ಒಳ್ಳೆಯದಾಗುತ್ತೆ, ಯಾವುದೇ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಇದು ನಿಮ್ಮ ಇಂದಿನ ವಿಚಾರ. ವೃಷಭ ರಾಶಿಯವರು, ಅದರಲ್ಲೂ ಮುಖ್ಯವಾಗಿ ನವವಿವಾಹಿತರು, ಅವರ ಮನಸ್ಸಿನಲ್ಲಿ ನೂರೆಂಟು ಆಸೆ ಆಕಾಂಕ್ಷೆಗಳಿರುತ್ತೆ. ಅವರ ಬಹು ಮುಖ್ಯವಾದಂತಹ ಕಾರ್ಯಕ್ರಮವೊಂದು ಅನಿವಾರ್ಯ ಕಾರ್ಯಗಳಿಂದ ಮುಂದೂಡಿರುತ್ತೆ. ಅದು ಕುಟುಂಬದವರ ಸಹಕಾರದೊಂದಿಗೆ ಇವತ್ತು ಪೂರ್ಣಗೊಳ್ಳುತ್ತೆ ಒಂದು. ಇನ್ನು ಸಂತಾನದ ನಿರೀಕ್ಷೆಯಲ್ಲಿ ಇದ್ದವರಿಗೆ ಒಂದು ಒಳ್ಳೆಯ ವರ್ತಮಾನ ಸಿಗುವಂತಹ ಸಾಧ್ಯತೆಗಳು ಇದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹಿಂದಿನ ದಿನಗಳಲ್ಲಿ ಏನಾದರೂ ತೊಂದರೆ ಏರ್ಪಟ್ಟಿದ್ದರೆ ಅದೇನಾಗುತ್ತೆ, ಇವತ್ತು ಪೂರ್ಣಗೊಳ್ಳುತ್ತೆ. ಅಂದರೆ ಅದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಸ್ವಂತ ಬುದ್ಧಿಶಕ್ತಿಯಿಂದ ನೀವೇ ಕಂಡುಹಿಡ್ಕೋತೀರಿ. ಕೇವಲ ನಿಮ್ಮ ವಿಚಾರಗಳಲ್ಲಿ ಯಶಸ್ಸು ಮಾತ್ರ ಗಳಿಸೋದಲ್ಲ, ನಿಮ್ಮ ಸಹಾಯದಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಿಮ್ಮ ಸುತ್ತಮುತ್ತಲಿನ ಜನ ಸಹ ಯಶಸ್ಸನ್ನು ಗಳಿಸ್ತಾರೆ. ಕುಟುಂಬದಲ್ಲಿ ನಿಮ್ಮಿಂದಾಗಿ ಪ್ರತಿಯೊಬ್ಬರು ಸಂತೋಷದಿಂದ ನೆಮ್ಮದಿಯಿಂದ ಬಾಳ್ವೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಬರೀ ಕುಟುಂಬದ ವಿಚಾರ ಅಲ್ಲ, ನಿಮ್ಮ ಉದ್ಯೋಗ ಸ್ಥಳದಲ್ಲಿಯೂ ಅಷ್ಟೇ ನಿಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನು ಮರೆತು ಪ್ರತಿಯೊಬ್ಬರಿಗೂ ಸಹಾಯವನ್ನು ಮಾಡ್ತೀರಿ. ಈ ಕಾರಣದಿಂದ ಎಲ್ಲರ ಆತ್ಮವಿಶ್ವಾಸ ಹೆಚ್ಚುತ್ತೆ, ನಿಮಗೆ ಪ್ರತಿಯೊಬ್ಬರ ಗೆಳೆತನ ಸಿಗುತ್ತೆ. ನಿಮ್ಮ ಅತಿ ಆತ್ಮೀಯ ವ್ಯಕ್ತಿಯನ್ನು ಅಥವಾ ಮನೆತನದ ಹಿರಿಯ ವ್ಯಕ್ತಿಯೊಬ್ಬರನ್ನು ನೀವು ಇವತ್ತು ಭೇಟಿ ಮಾಡುವ ಸಾಧ್ಯತೆ ಇದೆ. ಸಮಾಜದಲ್ಲಿ ನಿಮ್ಮ ಕೀರ್ತಿ ಪ್ರತಿಷ್ಠೆ ಹೆಚ್ಚುತ್ತೆ. ರಾಜಕೀಯದಲ್ಲಿರೋರಿರ್ಬೋದು ಅಥವಾ ಸಮಾಜ ಸೇವೆಯಲ್ಲಿ ತೊಡಗಿರೋರಿರ್ಬೋದು, ಅವರ ನಿರೀಕ್ಷೆಯಂತೆ ಅವರ ಆಸೆ ಆಕಾಂಕ್ಷೆಗಳಂತೆ ಎಲ್ಲ ಕೆಲಸ ಕಾರ್ಯಗಳು ನಿರ್ವಹಿಸ್ತಾ ಹೋಗುತ್ತೆ. ಇನ್ನು ನಿಮ್ಮ ಕೆಲಸ ಕಾರ್ಯದ ನಡುವೆ ಆರೋಗ್ಯದ ಬಗ್ಗೆ ಅಷ್ಟೇನು ಗಮನ ಕೊಡಲ್ಲ ನೀವು, ಅದರಿಂದ ಎಚ್ಚರಿಕೆ ಇರಬೇಕು. ಹಣಕಾಸಿನ ವಿಚಾರಕ್ಕೆ ಯಾವುದೇ ಯೋಚನೆ ಬೇಡ. ನಿಮ್ಮ ನಿರೀಕ್ಷೆಗೂ ಮೀರಿದ ಆದಾಯ ನಿಮಗೆ ಸಿಗತ್ತೆ. ಮಿಥುನ ರಾಶಿಯವರು ಇವರು ಆರಂಭದಿಂದಾನೇ ಯಾವುದೇ ವಿಚಾರವಾದರೂ ಅದರ ಬಗ್ಗೆ ಗಂಭೀರವಾಗಿ ಯೋಚನೆಯನ್ನು ಮಾಡಲ್ಲ. ಈ ಕೆಲಸ ತಾನೇ, ಇದಿಷ್ಟೇ ತಾನೇ ಆಗುತ್ತೆ ಬಿಡು, ಅದನ್ನು ಮಾಡೋಣ ಬಿಡು, ಇದನ್ನು ಅಂದರೆ ಒಂದು ರೀತಿ ಈ ಯಾರು ಬೈಕೋಬೇಡಿ ಮಿಥುನ ರಾಶಿಯವರು ಕಾಟಾಚಾರದ ಬುದ್ಧಿಯನ್ನು ತೋರಿಸ್ತೀವಿ ಆಗತ್ತೆ ಅಂತ. ಹಾಗೆ ನೆಗ್ಲಿಜೆನ್ಸಿ ಇರುತ್ತೆ. ಯಾವುದೇ ಅತೀ ಮುಖ್ಯವಾದಂತಹ ವಿಚಾರ ಇರುತ್ತೆ, ಅದಕ್ಕೊಂದು ಟೈಮ್ ಲೈನ್ ಕೊಟ್ಟಿರ್ತಾರೆ, ಈ ಟೈಮ್ ಅಷ್ಟರಲ್ಲಿ ಮುಗ್ದೋಗ್ಬೇಕಿದು ಅಂತ. ಆದರೆ ನೀವು ಅದನ್ನು ಒಂದು ರೀತಿ ಅಸಡ್ಡೆ ಮಾಡ್ತೀರಿ. ಈ ಕಾರಣದಿಂದ ನೀವೇ ಮಾಡಿದ ತಪ್ಪಿಗೆ ನೀವು ಬೆಲೆಯನ್ನು ತೆರಬೇಕಾಗತ್ತೆ. ನಿಮಗೆ ದೊರೆಯಬೇಕಾದಂತಹ ಅಪರೂಪವಾದಂತಹ ಅವಕಾಶ ಸಹ ನಿಮ್ಮ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಈ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಮಾತ್ರ ಇವತ್ತು ಎದುರಾಗೋ ಒಂದು ದೊಡ್ಡ ವಾದ ವಿವಾದ ಅಥವಾ ವಿಪತ್ತಿನಿಂದ ನೀವು ಪಾರಾಗ್ಬೋದು. ಆನಂತರ ಯಾವುದೇ ತೊಂದರೆ ಇಲ್ಲ. ಸುಮಾರು ಮಧ್ಯಾಹ್ನ 12 ಗಂಟೆಯ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡುಬರುತ್ತೆ. ಅದರಿಂದ ಒಳ್ಳೆಯದೇ ಆಗುತ್ತೆ. ಆದರೆ ನಿಮಗೆ ಇವತ್ತು ಅತಿ ಮುಖ್ಯವಾದಂತಹ ವಿಚಾರ ಅಂದರೆ ಆರೋಗ್ಯದ ಸಮಸ್ಯೆ. ನೀವು ಚೆನ್ನಾಗೇ ಇರ್ತೀರಿ, ಏನೂ ಪ್ರಾಬ್ಲಮ್ಮೇ ಇರಲ್ಲ. ಇದ್ದಕ್ಕಿದ್ದಂತೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಆದ್ದರಿಂದ ಎಚ್ಚರಿಕೆ ಇರಲಿ, ಅದು ಮುಖ್ಯ. ಇನ್ನು ಕುಟುಂಬದ ಸದಸ್ಯರ ಜೊತೆಯಲ್ಲಿ ದಿನವನ್ನು ಕಳೆಯೋದಕ್ಕೆ ಇಷ್ಟಪಡ್ತೀರಿ. ಈ ಕಾರಣದಿಂದ ನಿಮ್ಮ ಮಕ್ಕಳ ಜೊತೆ ಮುಖ್ಯವಾಗಿ ಮನರಂಜನಾ ಸ್ಥಳಕ್ಕೆ ಭೇಟಿಯನ್ನು ನೀಡ್ತೀರಿ. ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯೋಚನೆ ಇಲ್ಲ. ಆದರೆ ನಿಮ್ಮದೇ ಆದ ಖರ್ಚು ವೆಚ್ಚಗಳಿರುತ್ತೆ. ಆದ್ದರಿಂದ ಹಣವನ್ನು ಉಳಿಸೋ ವಿಚಾರದಲ್ಲಿ ಮಾತ್ರ ಒಂದು ರೀತಿಯಲ್ಲಿ ಸೋಲ್ತೀರಿ. ಅದರಿಂದ ಎಚ್ಚರಿಕೆ ಇರಲಿ ಅಷ್ಟೆ. ಇನ್ನು ಮಕ್ಕಳ ಬಗ್ಗೆ ಎಚ್ಚರಿಕೆ ಇರಬೇಕು, ಅವರ ಬಗ್ಗೆ ಆರೋಗ್ಯ ಮುಖ್ಯವಾಗಿ ಆ ಕಡೆ ಗಮನವನ್ನು ಕೊಡೋದು ಅಗತ್ಯ. ಕಟಕ ರಾಶಿಯವರು ಆರಂಭದಲ್ಲೇ ಈ ಯಾವುದೋ ಒಂದು ರೀತಿಯ ಮಾನಸಿಕ ಚಿಂತೆಗೆ ಒಳಗಾಗಿರ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈ ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದ ಸದಸ್ಯರಿಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವಿಚಾರಗಳು, ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ಎಲ್ಲ ರೀತಿಯಲ್ಲಿ ಅನುಕೂಲತೆ ಸಿಗುತ್ತೆ. ಆದರೆ ಅದೃಷ್ಟ ಅನ್ನೋದು ಸ್ವಲ್ಪ ಕಡಿಮೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಈ ಕುಟುಂಬದ ಸದಸ್ಯರ ನಡುವೆ ಮೂರನೇ ವ್ಯಕ್ತಿಯ ಕಾರಣದಿಂದ, ಅವರು ದೂರದ ಈ ಸಂಬಂಧಿ ಆಗಿರ್ಬೋದು ಅಥವಾ ನೆರೆಹೊರೆಯವರಾಗಿರ್ಬೋದು, ಅವರ ಒಂದು ಕಾರಣದಿಂದ ಪರಸ್ಪರ ಮನಸ್ತಾಪ ಉಂಟಾಗುತ್ತೆ. ಬೇರೆಯವರ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಆಸಕ್ತಿ ಮೂಡುತ್ತೆ. ಅವರ ಹಣಕಾಸಿನ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ, ಅದರಲ್ಲೂ ಮುಖ್ಯವಾಗಿ ಈ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಈ ಕಾರಣದಿಂದ ನೀವಿವತ್ತು ಮೊದಲು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಮೊದಲು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಆದ್ಯತೆಯನ್ನು ಕೊಡಿ. ಕಾರಣ ಏನಪ್ಪ ಅಂದರೆ, ಅತಿ ಮುಖ್ಯವಾದಂತಹ ಕೆಲಸ, ಅತಿ ದೊಡ್ಡ ಜವಾಬ್ದಾರಿ ನಿಮ್ಮನ್ನು ಕಾಯ್ತಾ ಇದೆ. ಅದನ್ನು ಪೂರೈಸೋದ್ರ ಬಗ್ಗೆ ಮೊದಲ ಆದ್ಯತೆಯನ್ನು ಕೊಡೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ನಿಮ್ಮ ಕುಟುಂಬದ ಸದಸ್ಯರು, ನಿಮ್ಮ ಸೋದರರಾಗ್ಬೋದು, ಸೋದರಿ ಆಗ್ಬೋದು, ತಂದೆ ತಾಯಿ ಯಾರು ಆಗ್ಬೋದು, ಅವರಿಂದ ನಿಮಗೆ ಸಾಕಷ್ಟು ಸಹಾಯ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ನಿಮ್ಮ ಬಾಳ ಸಂಗಾತಿಯಿಂದ, ಅಂದರೆ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿಯಿಂದ ನಿಮಗೆ ಅಗತ್ಯವಿರುವಷ್ಟು ಹಣದ ಸಹಾಯ ಸಿಗುತ್ತೆ. ನೀವು ಆಮೇಲೆ ವಾಪಸ್ ಕೊಡಬೇಕಾಗತ್ತೆ, ವಸೂಲು ಮಾಡ್ಕೋತಾರೆ. ಸದ್ಯಕ್ಕೆ ನೀವು ಕಷ್ಟದಿಂದ ಪಾರಾಗ್ತೀರಿ, ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇವತ್ತು ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ. ಎಚ್ಚರಿಕೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ. ಸಿಂಹರಾಶಿಯವರು ಯಾವುದೋ ಒಂದು ನಿರೀಕ್ಷೆಯಲ್ಲಿರ್ತಾರೆ. ಅದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಹೌದು. ಕುಟುಂಬದ ಸದಸ್ಯರ ಒಂದು ಜೊತೆ ಮಾತುಕತೆಯನ್ನು ಆಡ್ತಾರೆ. ಆದರೆ ಆ ಮಾತುಕತೆಯಲ್ಲಿ ವಿಫಲರಾಗ್ತಾರೆ. ಇವರ ಮನಸ್ಸಿನ ಆಶೋತ್ತರಗಳನ್ನು ಕುಟುಂಬದ ಸದಸ್ಯರು ಒಪ್ಪಲ್ಲ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿ ಗಂಭೀರವಾದಂತಹ ವಾತಾವರಣ ಇರುತ್ತೆ. ಎಲ್ಲರೂ ಒಳ್ಳೆಯರೇ, ಎಲ್ಲರೂ ಸಂಬಂಧಿಕ, ಎಲ್ಲರೂ ರಕ್ತ ಸಂಬಂಧಿಕರೇ. ಆದರೆ ನೀವಿವತ್ತು ಯಾರ ಜೊತೆನೂ ಮನ ಬಿಸಿ ಬಿಚ್ಚಿ ಮಾತಾಡೋದಕ್ಕೆ ಸಿದ್ಧರಿರಲ್ಲ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ಆ ರೀತಿ ಸಾಧ್ಯವಾದಷ್ಟು ಮೌನವಾಗಿ ಕುಟುಂಬದ ಸಲುವಾಗಿ ಕುಟುಂಬದಲ್ಲಿ ಕಾಲವನ್ನು ಕಳೀತೀರಿ. ಇದೇ ಮೂಡಿರುತ್ತೆ ಮನಸ್ಸಿನಲ್ಲಿ, ಕೆಲಸಕ್ಕೆ ಹೋಗಲೇಬೇಕು. ಕೆಲಸಕ್ಕೆ ಹೊರಟಾಗ ನಿಮ್ಗೆ ಅನಿಸುತ್ತೆ, ಮನೇಲೇ ಇನ್ನು ಈಗ ಈ ಥರ ಆಯಿತು, ಇನ್ನು ಅಲ್ಲೇನಾಗುತ್ತೋ, ಅಲ್ಲೊಂದು ಆಶ್ಚರ್ಯ ಕಾದಿದೆ ನಿಮಗೆ ಇವತ್ತು. ಉದ್ಯೋಗ ಕ್ಷೇತ್ರದಲ್ಲಿ ಬಹುದಿನದಿಂದ ನೀವು ನಿರೀಕ್ಷೆ ಮಾಡುತ್ತಿರುವಂತಹ ಅವಕಾಶವೊಂದು ದೊರೆಯುತ್ತೆ.
ಹಣಕಾಸಿನ ವಿಚಾರಕ್ಕೆ ಬಂದಾಗ, ವರಮಾನ ಅಥವಾ ನಿಮ್ಮ ವೇತನದ ವಿಚಾರಕ್ಕೆ ಬಂದಾಗ ಆ ವೇತನದಲ್ಲಿನ ತಾರತಮ್ಯವನ್ನು ಇವತ್ತು ಸರಿ ಮಾಡ್ತಾರೆ. ಅಂದರೆ ನಿಮಗೆ ಪರೋಕ್ಷವಾಗಿ ಆದಾಯ ಹೆಚ್ಚುತ್ತೆ. ಆದ್ದರಿಂದ ಮನೆಯಲ್ಲಿ ಇಲ್ಲದ ಒಂದು ಈ ಸಂತೋಷ, ಸಡಗರ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಸಿಗುತ್ತೆ. ನಿಮ್ಮ ಮಕ್ಕಳ ಬಗ್ಗೆ ಅತಿಯಾದ ಹೆಮ್ಮೆ ಅಥವಾ ಅಭಿಮಾನವಿರುತ್ತೆ. ಕಾರಣ ಏನಪ್ಪ ಅಂದರೆ ನಿಮಗೆ ಗೌರವವನ್ನು ತಂದುಕೊಡುವಂತಹ ಒಂದು ಕೆಲಸವನ್ನು ನಿಮ್ಮ ಮಕ್ಕಳು ಮಾಡ್ತಾರೆ. ಅದು ನಿಮಗೆ ಹಣಕಾಸಿನ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ಯೋಚನೆ ಮಾಡಬೇಡಿ, ಉತ್ತಮ ಆರೋಗ್ಯ ಇರುತ್ತೆ. ಕನ್ಯಾ ರಾಶಿಯವರು ಇವರ ಮನೆತನಕ್ಕೆ ಸಂಬಂಧಪಟ್ಟಂತಹ ಆಸ್ತಿಯ ವಿಚಾರದಲ್ಲಿ ಅಥವಾ ಹಣಕಾಸಿನ ಪಾಲಿನ ವಿಚಾರದಲ್ಲಿ ಪ್ರತಿಯೊಬ್ಬರ ಜೊತೆ ಒಂದು ರೀತಿ ದ್ವೇಷವನ್ನು ಬೆಳೆಸ್ಕೊಂಡಿರ್ತೀವಿ. ಏನಾಗತ್ತೆ ಇವತ್ತು ನಿಮ್ಮ ಆತ್ಮೀಯರು ಅಂದರೆ ಮುಖ್ಯವಾಗಿ ನಿಮ್ಮ ದೂರದ ಸಂಬಂಧಿಯೊಬ್ಬರು ಏನು ಮಾಡ್ತಾರೆ, ಎಲ್ಲರನ್ನ ಒಂದು ಕಡೆ ಕೂರಿಸಿ ಮಾತುಕತೆಯನ್ನು ಆಡ್ತಾರೆ. ಅಂದರೆ ಒಂದು ರೀತಿ ಈ ಸಂಧಾನ ಸಭೆಯನ್ನು ಏರ್ಪಾಟು ಮಾಡ್ತಾರೆ. ಈ ಕಾರಣದಿಂದ ನಿಮ್ಮ ಮನಸ್ಸಿನಲ್ಲಿದ್ದ ಆ ಬೇಸರ ಕಡಿಮೆ ಆಗತ್ತೆ, ಪೂರ್ತಿ ಹೋಗಲ್ಲ, ಕಡಿಮೆ ಆಗತ್ತೆ. ನಿಮ್ಮ ನಿರೀಕ್ಷೆಗೆ ಇದ್ದಷ್ಟು ಹಣ ನಿಮಗೆ ಸೇರದೆ ಹೋದರೂ ನಿಮ್ಮ ಮನಸ್ಸಿಗೆ ಸಂತೋಷವಾಗುವಂತೆ ಪ್ರತಿಯೊಬ್ಬರು ತೀರ್ಮಾನವನ್ನು ತಗೋತಾರೆ. ಈ ಕಾರಣದಿಂದ ಕುಟುಂಬಕ್ಕೆ ಸಂಬಂಧಪಟ್ಟ ಅಥವಾ ಮನೆತನಕ್ಕೆ ಸಂಬಂಧಪಟ್ಟಂತಹ ಒಂದು ಅತಿ ಹಳೆಯ ವಿವಾದವೊಂದು ಇವತ್ತು ಪರಿಹಾರವಾಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಈ ವಾದ ವಿವಾದಗಳಿದ್ದರೂ ಅದಕ್ಕೆ ಸುಲಭವಾಗಿ ನೀವು ಪರಿಹಾರವನ್ನು ಇವತ್ತು ಕಂಡುಹಿಡ್ಕೋತೀರಿ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸಿದೆ. ಅದರಲ್ಲೂ ಮುಖ್ಯವಾಗಿ ಯಾರಾದರೂ ಕಮಿಷನ್ ಆಧಾರಿತ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದರೆ, ಹಣದ ವ್ಯವಹಾರದಲ್ಲಿ ತೊಡಗಿದ್ದರೆ ಅವರಿಗೆ ಅನಿರೀಕ್ಷಿತವಾದಂತಹ ಧನಲಾಭ ಇದೆ. ಒಟ್ಟಾರೆ ಇವರ ಜೀವನದಲ್ಲಿ ಒಳ್ಳೆಯದನ್ನು ಇವತ್ತು ನಿರೀಕ್ಷೆ ಮಾಡ್ಬೋದು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಯಶಸ್ಸನ್ನು ಕಾಣುತ್ತೆ. ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸ್ತೀರಿ, ಅದರ ನೇತೃತ್ವವನ್ನು ವಹಿಸ್ತೀರಿ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬಂದಾಗ ಕೈ ಕಾಲುಗಳಲ್ಲಿ ನೋವಿನ ಅನುಭವ ಇರುತ್ತೆ, ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ತುಲಾರಾಶಿಯವರು ಇವತ್ತು ನೀವು ಅತಿ ಆತುರದ ಬುದ್ಧಿಯನ್ನು ತೋರಿಸ್ತೀರಿ.
ಯಾವ ವಿಚಾರದಲ್ಲಿ ಅಂದರೆ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳ ವಿಚಾರದಲ್ಲ, ಅಥವಾ ನಿಮ್ಮ ಹಣಕಾಸಿಗೆ ಸಂಬಂಧಿಸಿದಂತೆ ಆತುರದ ನಿರ್ಧಾರವನ್ನು ತಗೋಮಲ್ಲ. ಯಾವುದರಲ್ಲಿ ಆತುರ ಪಡ್ತೀರಿ ಅಂದರೆ, ಉದಾಹರಣೆಗೆ ನಿಮ್ಮ ಮಕ್ಕಳು ಬರ್ತಾರೆ, ನಿಮ್ಮ ಹತ್ರ ಬಂದು ಯಾವುದೋ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಅದು ಅವರ ಸ್ವಂತ ಸಮಸ್ಯೆ ಆಗಿರುತ್ತೆ. ನೀವು ಅದನ್ನು ಆಳವಾಗಿ ಅಧ್ಯಯನ ಮಾಡಲ್ಲ, ಅದರ ಬಗ್ಗೆ ತಿಳ್ಕೊಂಬಲ್ಲ. ಏನು ಮಾಡ್ತೀರಿ, ನಿಮ್ಮ ಮಕ್ಕಳನ್ನು ಸ್ವಲ್ಪ ಕಟುವಾಗಿ ಟೀಕಿಸ್ತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ಇವತ್ತು ಒಂದು ರೀತಿ ಬೇಸರ ಮನೆ ಮಾಡಿರುತ್ತೆ. ಆದರೆ ನಿಮ್ಮ ತಪ್ಪನ್ನು ಅರಿತುಕೋತೀರಿ. ಪುನಃ ನೀವು ನಿಮ್ಮ ಮಕ್ಕಳೊಂದಿಗೆ ಪ್ರೀತಿ ವಿಶ್ವಾಸದಿಂದ ದಿನವನ್ನು ಕಳೀತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಉತ್ತಮ ಆದಾಯ ಇರುತ್ತೆ. ಉದಾಹರಣೆಗೆ ನಿಮಗೆ ಇವತ್ತೊಂದು 10,000 ರೂಪಾಯಿ ಬೇಕೇ ಬೇಕು, ಸಿಗುತ್ತೆ. ನಿಮಗೆ 9 ಗಂಟೆಗೆ ಬೇಕು, ಆದರೆ 9 ಗಂಟೆಗೆ ಸಿಗಲ್ಲ. ಎಲ್ಲ ಪೀಸ್ ಅಮೌಂಟ್, ಇವಾಗ ಒಂದು ಸ್ವಲ್ಪ ಆವಾಗ ಒಂದು ಸ್ವಲ್ಪ, ಒಟ್ಟಾರೆ ಹಣದ ಅನುಕೂಲತೆ ಉಂಟಾಗುತ್ತೆ. ನಿಮ್ಮ ನಿರೀಕ್ಷೆಯಷ್ಟು ವೇಗವಾಗಿ ಹಣ ನಿಮ್ಮ ಕೈ ಸೇರಲ್ಲ. ಆದ್ದರಿಂದ ಖರ್ಚು ವೆಚ್ಚಗಳನ್ನು ಮಾಡುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಆತುರದಿಂದ ಹಣವನ್ನು ಖರ್ಚು ಮಾಡಿದ್ರೆ ತೊಂದರೆಗೆ ಸಿಲುಕಿಕೋತೀರಿ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದಾಗ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೇನಾದರೂ ಎಳೆ ಮಕ್ಕಳಿದ್ದರೆ, ಅಂದರೆ ಸುಮಾರು ಒಂದು 2 ವರ್ಷದ ಒಳಗಿನ ಮಕ್ಕಳಿದ್ದರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುವ ಸಾಧ್ಯತೆ ಇದೆ. ಅದರ ಬಗ್ಗೆ ಗಮನವನ್ನು ನೀಡೋದು ಒಳ್ಳೆಯದು. ವೃಶ್ಚಿಕ ರಾಶಿಯವರು ಪ್ರತಿಯೊಂದು ವಿಚಾರವನ್ನು ಅತಿ ಗಂಭೀರವಾಗಿ ಪರಿಗಣಿಸ್ತಾರೆ. ಯಾವುದೋ ಒಂದು ಕೆಲಸ ಕಾರ್ಯಗಳು ತುಂಬ ಸರಳವಾದ್ದು, ಇವರೇನು ಮಾಡ್ತಾರೆ, ಅದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಆ ಒಂದು ಕೆಲಸ ಇವತ್ತು ನೀವು ಮಾಡದೆ ಹೋದರೂ ನಡೆಯುತ್ತೆ, ಇನ್ನೊಂದು ವಾರ ಬಿಟ್ಕೊಂಡು ಮಾಡಿದ್ರೂ ನಡೆಯುತ್ತೆ, ಅದರಿಂದ ಏನೂ ತೊಂದರೆ ಇಲ್ಲ. ಆದರೆ ಏನು ಮಾಡ್ತೀರಿ ನೀವು, ಆ ಕೆಲಸವನ್ನು ಅತಿಯಾದ ಆಸಕ್ತಿಯಿಂದ ಮಾಡ್ತೀರಿ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಅಲ್ಪ ಪ್ರಮಾಣದ ಮರವಿನ ಕಾರಣ ಇವತ್ತಿನ ಅತೀ ಮುಖ್ಯವಾದಂತಹ ಕೆಲಸವನ್ನು ಬದಿಗೊತ್ತೀರಿ. ಏನಾಗುತ್ತೆ, ದಿನ ಕಳೀತಾ ಹೋಗುತ್ತೆ, ಸುಮಾರು ಒಂದು ಮಧ್ಯಾಹ್ನದ ಹೊತ್ತು ಬರುತ್ತೆ. ಆವಾಗ ನಿಮಗೆ ದಿಢೀರಂತ ನೆನಪಾಗುತ್ತೆ, ನಿಮ್ಮ ಕರ್ತವ್ಯ ಪ್ರಜ್ಞೆ ಹೋಗಿ ಎಚ್ಚೆತ್ತುಕೊಳ್ಳುತ್ತೆ. ಆವಾಗ ಏನು ಮಾಡ್ತೀರಿ ನೀವು, ಬುದ್ಧಿವಂತಿಕೆಯಿಂದ ನಿಮ್ಮ ಆತ್ಮೀಯರ ಸಹಾಯದಿಂದ ನಿಮ್ಮ ಆ ದೊಡ್ಡ ಜವಾಬ್ದಾರಿಯನ್ನು ಪೂರೈಸ್ತೀರಿ. ಆದ್ದರಿಂದ ಇವತ್ತು ಆತುರಕ್ಕೆ ಒಳಗಾಗಬೇಡಿ, ಹಾಗೆ ಆತಂಕಕ್ಕೆ ಒಳಗಾಗಬೇಡಿ.
ಮನಸ್ಸಿನಲ್ಲಿ ಚಿಂತೆಯನ್ನು ಇಟ್ಕೊಂಡು, ಭಯವನ್ನು ಇಟ್ಕೊಂಡು ಯಾರೊಬ್ಬರು ಯಾವುದೇ ಕೆಲಸವನ್ನು ಮಾಡೋಕ್ಕಾಗಲ್ಲ. ಒಳ್ಳೆಯ ನಿರೀಕ್ಷೆ ಇದ್ದರೆ ಮಾತ್ರ ಇವತ್ತು ನಿಮಗೆ ಯಶಸ್ಸು ಸಿಗುತ್ತೆ, ಯಾವುದೇ ತೊಂದರೆ ಕಂಡುಬರಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಈ ಸಾಕು ಪ್ರಾಣಿಗಳಿದ್ದರೆ ಸಾಕು ಪ್ರಾಣಿಗಳಿಂದ ಇವತ್ತು ನಿಮಗೆ ಸ್ವಲ್ಪ ತೊಂದರೆ ಅಂತ ಕಂಡುಬರುತ್ತೆ. ಅಂದರೆ ಅದು ಬಂದು ಕಚ್ಚಿಬಿಡುತ್ತೆ ಅಂತಲ್ಲ, ಯಾವುದೋ ಒಂದು ರೀತಿಯ ತೊಂದರೆ ಇರುತ್ತೆ. ಉದಾಹರಣೆಗೆ ನೀವೊಂದು ನಾಯಿ ಸಾಕಿರ್ತೀರಿ, ಹೋಗಬೇಕು ಎಲ್ಲ ಹೋಗ್ತಿರ್ತೀರಿ, ಅದು ಅಡ್ಡ ಬಂದ್ಬಿಡುತ್ತೆ, ಚೈನ್ ಕಾಲಿಗೆ ತಗಲುತ್ತೆ, ಈ ರೀತಿ. ಅಂದರೆ ಎಚ್ಚರಿಕೆ ಇರಲಿ ನಿಮ್ಮ ಹಾವಭಾವದ ಮೇಲೆ. ಹಣದ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ರೀತಿ ನೀತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಮಾತ್ರ ಇವತ್ತು ಅವಶ್ಯಕವಾಗುತ್ತೆ. ಧನುರಾಶಿಯವರು ಏನು ಮಾಡ್ತಾರೆ ಇವತ್ತು? ತಮ್ಮ ಜೊತೆ ಇರುವ ಜನರನ್ನು ತುಂಬ ನಂಬ್ತಾರೆ ಪ್ರತಿಯೊಂದು ವಿಚಾರದಲ್ಲೂ. ಇವರ ಕೆಲಸ ಕಾರ್ಯಗಳೇನಾದರೂ ಇರಲಿ, ಆ ವಿಚಾರದಲ್ಲೂ ಅಷ್ಟೇ ತುಂಬ ನಿಧಾನಗತಿಯ ತೀರ್ಮಾನಗಳನ್ನು ತಗೋತಾರೆ. ಅತಿ ಶೀಘ್ರವಾಗಿ ನಡೆಯಬೇಕಾದ ಕೆಲಸ ಕಾರ್ಯಗಳನ್ನು ನಿಧಾನವಾಗಿ ಆರಂಭಿಸ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಅದರಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತೆ. ಆದರೆ ಇವರ ಒಂದು ನಂಬಿಕೆ ಏನಪ್ಪ ಅಂದರೆ ಇವರ ಆತ್ಮೀಯರಿಂದ ಅಥವಾ ಇವರ ಸಹವರ್ತಿಗಳಿಂದ ಇವರಿಗೆ ಸಾಕಷ್ಟು ಸಹಾಯ ಮತ್ತು ಸಹಕಾರ ಸಿಗುತ್ತೆ ಅಂತ. ಇದು ಸುಳ್ಳಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಮಧ್ಯಸ್ಥಿಕೆ ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಅದನ್ನು ನೀವು ಸ್ವಲ್ಪ ಕಠಿಣವಾದ ಪರಿಶ್ರಮದಿಂದ ಪೂರೈಸ್ತೀರಿ. ನಿಮ್ಮ ಮನಸ್ಸು ನಿಮ್ಮ ಹತೋಟಿಗೆ ಸಿಲುಕಲ್ಲ. ಇವಾಗಿರೋ ಮನಸ್ಸು ಇನ್ನೊಂದು ಸಲ ಇರಲ್ಲ. ಆದ್ರೂ ಯಾವುದೇ ತೊಂದರೆ ಉಂಟಾಗಲ್ಲ. ಕಾರಣ ಏನಪ್ಪ ಅಂದರೆ ಎದುರು ಆಗುವ ಯಾವುದೇ ರೀತಿಯ ಈ ಸಮಸ್ಯೆಗಳನ್ನು ಅಥವಾ ತೊಂದರೆ ತಾಪತ್ರಯಗಳನ್ನು ಬುದ್ಧಿವಂತಿಕೆಯ ಮಾತುಕತೆಯಿಂದ ಪರಿಹಾರಗೊಳ್ಳುವಂತೆ ನೋಡ್ಕೋತೀರಿ. ಇವತ್ತು ಈ ದಿನ ನಿಮ್ಮ ಜೀವನ ಸಂಪೂರ್ಣವಾಗಿ ನಿಮ್ಮ ಒಳ್ಳೆಯ ಮಾತುಕತೆಯ ಮೇಲೆ ನಿಂತಿರುತ್ತೆ. ಆದ್ದರಿಂದ ಯಾವುದೇ ಒಂದು ಯೋಚನೆ ಬೇಡ, ನಿಮಗೆ ಇವತ್ತು ಒಳ್ಳೆಯ ದಿನ ಅಂತ ಹೇಳ್ಬೋದು. ಇವತ್ತು ಯಾರಿಗಾರು ಹಣವನ್ನು ಸಾಲವಾಗಿ ಕೊಡೋದಿದ್ದರೆ ಅಥವಾ ಬೇಗದಿಂದ ಪಡೆಯೋದಿದ್ದರೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇವತ್ತು ಹಣಕಾಸಿನ ವಿಚಾರದಲ್ಲಿ ಅಲ್ಪ ಪ್ರಮಾಣದ ವಿವಾದ ಒಂದು ಎದುರಾಗುವ ಸಾಧ್ಯತೆ ಇದೆ. ದೂರದ ಊರಿಗೆ ಪ್ರಯಾಣ ಬೆಳೆಸುವ ಆಸಕ್ತಿ ಇದ್ದರೆ ಸಾಧ್ಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ನಿಮ್ಮ ನಿರೀಕ್ಷೆಯಂತೆ ಆದಾಯ ಇರಲ್ಲ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ.
ಮಕರ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತಗೋಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ, ಅದರಲ್ಲೂ ಮುಖ್ಯವಾಗಿ ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲ್ತಾ ಇರೋರು ಉತ್ತಮ ವೈದ್ಯಕೀಯ ಸೌಲಭ್ಯವನ್ನು ಎದುರು ನೋಡ್ತಾರೆ. ಆದರೆ ಇವತ್ತು ಅದೃಷ್ಟವಶಾತ್ ನಿಮ್ಮ ಆತ್ಮೀಯರ ಸಹಾಯ ಮತ್ತು ಸಹಕಾರದಿಂದ ಅಥವಾ ಅವರ ಮಾರ್ಗದರ್ಶನದಿಂದ ಉತ್ತಮ ಆರೋಗ್ಯ ನಿಮಗೆ ಲಭ್ಯವಾಗುತ್ತೆ, ಯಾವುದೇ ಒಂದು ದೋಷ ಇಲ್ಲ. ಇನ್ನು ನಿಮ್ಮ ಮನಸ್ಸಿನಲ್ಲಿ ಅನಾವಶ್ಯಕವಾದಂತಹ ಚಿಂತೆಗಳಿರುತ್ತೆ. ಆ ಚಿಂತೆಯಿಂದ ಹೊರಬರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಡ್ತೀರಿ. ಈ ಕಾರಣದಿಂದ ಮನಸ್ಸಿನ ನೆಮ್ಮದಿಗೋಸ್ಕರ ಧಾರ್ಮಿಕ ಕೇಂದ್ರಕ್ಕೆ ಪ್ರಯಾಣ ಬೆಳೆಸ್ತೀರಿ ಅಥವಾ ಕಿರುಪ್ರವಾಸಕ್ಕೆ ದೂರದ ಊರಿಗೆ ಹೋಗ್ತೀರಿ. ನಿಮ್ಮ ಸ್ವಂತ ಸ್ಥಳ ಅಂದರೆ ನಿಮ್ಮ ಜನ್ಮಸ್ಥಳದಲ್ಲಿರುವ ಧಾರ್ಮಿಕ ಕೇಂದ್ರದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸ್ತೀರಿ. ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದಾಗ ಅವರ ಪಾಡಿಗೆ ಅವರು ತಮ್ಮ ಕೆಲಸವನ್ನು ನಿರ್ವಹಿಸ್ತಾರೆ. ಆದರೆ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಮಕ್ಕಳ ಒಂದು ಈ ಪಾಲ್ಗೊಳ್ಳುವಿಕೆ ಅತಿ ಮುಖ್ಯವಾಗುತ್ತೆ. ನಿಮ್ಮ ತಪ್ಪನ್ನು ಇವತ್ತು ನಿಮ್ಮ ಮಕ್ಕಳೇ ತಿದ್ದುತ್ತಾರೆ ಅಥವಾ ನಿಮಗಿಂತ ತುಂಬ ಕಿರಿಯ ವಯಸ್ಸಿನವರು ಸರಿ ಮಾಡ್ತಾರೆ. ಮುಖ್ಯವಾದ ವಿಚಾರ ಅಂದರೆ ನಿಮ್ಮ ಮಾತಿನ ಮೇಲೆ ಇವತ್ತು ಹತೋಟಿಯನ್ನು ಸಾಧಿಸಬೇಕು. ನಿಮ್ಮ ಮನಸ್ಸು ತುಂಬ ಒಳ್ಳೆಯದು. ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಳ್ಳೆಯ ಚಿಂತನೆಗಳಿರುತ್ತೆ, ಬೇರೆಯವ್ರ ಬಗ್ಗೆ ಒಳ್ಳೆಯ ಭಾವನೆ ಇರುತ್ತೆ. ಆದರೆ ಅದು ಮಾತಿನ ರೂಪದಲ್ಲಿ ಬರಲ್ಲ. ನಿಮ್ಮ ದುಡುಕುತನದ ಮಾತಿನಿಂದ ತೊಂದರೆಯನ್ನು ಅನುಭವಿಸ್ತೀರಿ. ಇನ್ನು ಮನೆತನದ ಆಸ್ತಿಯ ವಿಚಾರದಲ್ಲಿ ಅಲ್ಪ ಪ್ರಮಾಣದ ಮನಸ್ತಾಪ ಅಥವಾ ಭಿನ್ನಾಭಿಪ್ರಾಯ ಕಂಡುಬರುತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಆರೋಗ್ಯದಲ್ಲಿ ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಕುಂಭರಾಶಿಯವರು ಇವತ್ತು ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಆಗಲಿ ಅಥವಾ ನಿಮ್ಮ ಜವಾಬ್ದಾರಿಯ ವಿಚಾರದಲ್ಲಾಗಲಿ ಅದರಲ್ಲಿ ನಿಮ್ಮ ನಿರೀಕ್ಷೆಯಂತೆ ಯಶಸ್ಸನ್ನು ಗಳಿಸಬೇಕು ಅನ್ನೋ ಮನಸ್ಸಿದ್ದರೆ ಮುಖ್ಯವಾಗಿ ನೀವು ನಿಮ್ಮ ಮಕ್ಕಳನ್ನು ಇವತ್ತು ಅವಲಂಬಿಸಬೇಕಾಗುತ್ತೆ. ಮುಖ್ಯವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನ. ಅವರ ನಿರೀಕ್ಷೆಯಂತೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅವರು ಯಶಸ್ಸನ್ನು ಗಳಿಸ್ತಾರೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ತೆರಳುವ ಅವಕಾಶವನ್ನು ಸಹ ಪಡೀತಾರೆ. ಇನ್ನು ಕೊನೆಯ ಈ ಗಳಿಗೆಯಲ್ಲಿ ಇನ್ನು ಎಕ್ಸಾಮ್ ಅಥವಾ ಪರೀಕ್ಷೆ ಮುಗಿಯುವ ಮುನ್ನವೇ ನಿಮಗೆ ಇವಾಗ ಹೇಳ್ತೀವಲ್ಲ ಕ್ಯಾಂಪಸ್ ಸೆಲೆಕ್ಷನ್ ಅಂತ, ಅಂತಹ ಒಂದು ಅವಕಾಶದಲ್ಲಿ ಉತ್ತಮ ಸಂಸ್ಥೆಯಲ್ಲಿ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ಇವತ್ತು ನೀವು ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೋಬೇಕು. ಕಾರಣ ಏನಪ್ಪ ಅಂದರೆ ಸರಳವಾದ ಕೆಲಸ ಕಾರ್ಯಗಳ ಬಗ್ಗೆಯೂ ನಿಮಗೆ ಹೆಚ್ಚಿನ ಮಾನಸಿಕ ಒತ್ತಡ ಇರುತ್ತೆ. ಕಡಿಮೆ ಅವಧಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡಲೇಬೇಕು, ಅಂತಹ ಪರಿಸ್ಥಿತಿಯನ್ನು ನೀವು ಎದುರಿಸ್ತೀರಿ. ಇನ್ನು ಕುಟುಂಬದಲ್ಲಿ ನಿಮ್ಮ ಮನಸ್ಸಿಗೆ ಬೇಸರ ಬರುವಂತಹ ಕೆಲಸವೊಂದು ನಡೆಯೋ ಸಾಧ್ಯತೆ ಇದೆ. ನಿಮ್ಮ ಕಣ್ಣಿಗೆ ತೊಂದರೆ ಆಗ್ಬೋದು, ಕಣ್ಣಿಗೆ ಸಂಬಂಧಿಸಿದ ತೊಂದರೆ ಕಂಡು ಬರುತ್ತೆ. ಇನ್ನು ಅಸಿಡಿಟಿ, ಹೈಪರ್ ಅಸಿಡಿಟಿ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಆರೋಗ್ಯದ ಬಗ್ಗೆ ಸಹ ಸ್ವಲ್ಪ ಗಮನವನ್ನು ನೀಡಬೇಕು. ನಿಮ್ಮದು ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಉತ್ತಮ ಆದಾಯ ನಿಮಗೆ ದೊರೆಯುತ್ತೆ, ಯಾವುದೇ ತೊಂದರೆ ಇಲ್ಲ. ನಿಮ್ಮ ಒಂದು ಕಾರ್ಯದಕ್ಷತೆಯನ್ನು ಮೆಚ್ಚಿ ನೀವು ಕೆಲಸ ಮಾಡೋ ಅಥವಾ ನಿಮಗೆ ಕೆಲಸವನ್ನು ಮಾಡಿರೋ ಸಂಸ್ಥೆ ನಿಮಗೆ ವಿಶೇಷವಾದಂತಹ ಗೌರವವನ್ನು ಮತ್ತು ಪ್ರಾತಿನಿಧ್ಯವನ್ನು ನೀಡ್ತಾರೆ. ಒಟ್ಟಾರೆ ಇವತ್ತು ನಿಮಗೆ ಸಂತಸದ ದಿನ ಅಂದರೆ ಯಾವುದೇ ಒಂದು ಸಂಶಯ ಇಲ್ಲ. ಮೀನರಾಶಿಯವರು ಇವತ್ತು ಸಾಮಾನ್ಯವಾಗಿ ನೀವು ಯಾವುದೇ ತಪ್ಪನ್ನು ಮಾಡಲ್ಲ, ಯಾವುದೇ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಲ್ಲ. ಆದರೆ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಇವತ್ತೇನಪ್ಪ ಆಗುತ್ತೆ ಅಂದರೆ ಬೇರೆಯವರು ಮಾಡಿದ ತಪ್ಪಿನ ಒಂದು ಈ ಜವಾಬ್ದಾರಿಯನ್ನು ನೀವು ಹೊರಬೇಕಾಗತ್ತೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಒತ್ತಡದ ಸನ್ನಿವೇಶವೊಂದು ಎದುರಾಗುತ್ತೆ. ಕೇವಲ ಉದ್ಯೋಗದ ವಿಚಾರ ಮಾತ್ರವಲ್ಲ, ಮನೆಯಲ್ಲೂ ಅಷ್ಟೇ. ಯಾರೋ ಮಾಡಿದ ತಪ್ಪಿಗೆ ಕುಟುಂಬದ ಹಿರಿಯರು ನಿಮ್ಮನ್ನು ಇವತ್ತು ಹೊಣೆ ಮಾಡ್ತಾರೆ. ಆತುರ ಬೇಡ, ಬೇರೆಯವ್ರ ಮೇಲೆ ಸಿಟ್ಕೊಂಬಕ್ಕೆ ಹೋಗಬೇಡಿ. ನಿಮ್ಮ ಮಾತಿಗೆ ಇವತ್ತು ಎಲ್ಲೆಡೆ ಒಳ್ಳೆಯ ಪ್ರಶಂಸೆ ಸಿಗುತ್ತೆ. ನಿಮ್ಮ ಮಾತನ್ನು ಪ್ರತಿಯೊಬ್ಬರು ಗೌರವಿಸ್ತಾರೆ. ಆದ್ದರಿಂದ ಇರುವ ವಿಚಾರದ ಬಗ್ಗೆ ನೀವು ಸ್ವಲ್ಪ ಪ್ರತಿಯೊಬ್ಬರಿಗೂ ವಿವರಿಸಿ ಹೇಳೋದು ಒಳ್ಳೆಯದು. ಇದರಿಂದ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ. ಅಂದರೆ ನಿಮ್ಮ ಈ ದಿನ ನಿಮ್ಮ ಒಳ್ಳೆಯ ಮಾತುಕತೆಯನ್ನು ಅವಲಂಬಿಸಿದೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಹೊಂದಿರೋದು ಒಳ್ಳೆಯದು. ಬೇರೆಯವರ ಹಣಕಾಸಿಗೆ ಸಂಬಂಧಪಟ್ಟಂತಹ ಜವಾಬ್ದಾರಿಗಳನ್ನು ಒಪ್ಕೋಬೇಡಿ. ಒಪ್ಕೊಂಡ್ರೆ ಸ್ವಲ್ಪ ಈ ಮನಸ್ತಾಪ ಉಂಟಾಗುವ ಸಾಧ್ಯತೆಗಳು ಕಂಡು ಬರುತ್ತೆ. ನಿಮಗೆ ಅನಿರೀಕ್ಷಿತ ಧನಲಾಭವಿರುತ್ತೆ. ಕುಟುಂಬದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಮನೆಯ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಹೊಸ ಮನೆಗೆ ನೀವು ಶಿಫ್ಟ್ ಆಗೋ ಒಂದು ಸಾಧ್ಯತೆಗಳಿವೆ. ಅಂದರೆ ಮನೆ ಬದಲಾಯಿಸ್ತೀರಿ. ಸ್ವಂತ ಮನೆಯನ್ನು ಕೊಂಡ್ಕೊಂಬ ಆ ಒಂದು ಆಸಕ್ತಿ ಇದ್ದರೆ ಆ ಒಂದು ಯೋಜನೆಯನ್ನು ಇವತ್ತು ಕಾರ್ಯರೂಪಕ್ಕೆ ತರ್ತೀರಿ.
ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಮುಖ್ಯವಾಗಿ ನಿಮ್ಮ ಯೋಚನೆಯೇ ನಿಮಗೆ ದೊಡ್ಡ ತೊಂದರೆಯನ್ನು ನೀಡ್ಬೋದು. ಇನ್ನು ಹಣಕಾಸಿನ ಬಗ್ಗೆ ಯಾವುದೇ ತೊಂದರೆ ಬೇಡ, ಯೋಚನೆ ಬೇಡ, ಉತ್ತಮ ಆದಾಯ ಬರುತ್ತೆ. ಅದರಲ್ಲೂ ಸ್ವಂತ ವ್ಯಾಪಾರ ವ್ಯವಹಾರ ಮಾಡೋರಿಗೆ ಅನಿರೀಕ್ಷಿತ ಧನಲಾಭ ಕಂಡುಬರುತ್ತೆ.